ಈಶಾನಿಯವರು ಮನೆಗೆ ಬರ್ತಾರೆ, ಹಳೆ ಕಂಟೆಸ್ಟೆಂಟ್ಸ್ ಎಲ್ಲ ಬರ್ತಾರೆ.
ಹೌದು.
ಈಶಾನಿಯವರು ಕೂಡ ಬಂದು ಡ್ರೋನ್ ಪ್ರತಾಪ್ ಅವ್ರಿಗೆ ಕಾಗೆ ಕಾಗೆ ಅಂತ ಅಂದ್ಬಿಟ್ಟು ತುಂಬ
ಹ್ಞೂ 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 ಅದು ಮಾಡಬಾರ್ದಿತ್ತು. ಒಬ್ಬರನ್ನ ಹೀಯಾಳಿಸೋದು ನನಗಿಷ್ಟ ಆಗೋದಿಲ್ಲ.
ಹೌದು ಹೌದು
ಅವರು ಕಪ್ಪಗಿದಾರೋ ಬೆಳ್ಳಗಿದಾರೋ ಅವ್ರು ಏನಿದಾರೋ ಅವ್ರ ವ್ಯಕ್ತಿತ್ವನ ಪರ್ಸ್ನಲ್ಲಾಗಿ ಮಾತಾಡೋದು ಅಷ್ಟು ಚೆನ್ನಾಗಿರೋಲ್ಲ.
ಹೌದು ಸರ್.
ಯಾಕೆಂದರೆ ಐದು ಬೆರಳು ಒಂದೇ ಸುಮ್ಮನೆ ಇರೋಲ್ಲ.
ಹ್ಞೂ
ಅವ್ರವ್ರ ಇದನ್ನು ಅವ್ರು ತೋರಿಸ್ಕೋಬೇಕು. ಯಾಕೆಂದ್ರೆ ಅವನು ಕಪ್ಪಗಿದ್ದಾನೆ ಸಣ್ಣಕ್ಕಿದ್ದಾನೆ ಅನ್ನೋದು ಕಾಗೆ ಥರ ಅನ್ನೋದು ಅದು ತಪ್ಪು. ಅದನ್ನು ನಾನು ಒಪ್ಕೊಳ್ಳೋದಿಲ್ಲ. ಆಟ ಆಡಬೇಕು. ಇವಾಗ ಒಂದು ಕ್ರಿಕೆಟ್ ಮ್ಯಾಚಲ್ಲಿ ಒಂದು ಸಿಕ್ಸರ್ ಹೊಡೆದವ್ರಿಗೇ ವ್ಯಾಲ್ಯೂ.
ಹ್ಞೂ ಹೌದು ಸರ್.
ಎಲ್ಲೋ ಸೈಡಲ್ಲಿ ನಿಂತ್ಕೊಂಡು ಒಂದು ಕ್ಯಾಚ್ ಹಿಡ್ದೆ ಅನ್ನೋದು ಗೇಮ್ ಆಗೋದಿಲ್ಲ.
ಏನು
ಅದು ವೈಯಕ್ತಿಕವಾಗಿ ಏನು ಹೇಳ್ಬಾರ್ದು.
ಹೌದು
ದಪ್ಪ ಸಣ್ಣ ಕಪ್ಪು ಬಿಳುಪು ಇವೆಲ್ಲ ತರಬಾರ್ದು. ಅವ್ರು ಗೇಮ್ ಆಡಿದ್ರೆ is powerful. ಹಾಂ,
ಸರ್. ಕಡೆಯದಾಗಿ ಇನ್ನೇನು ಫಿನಾಲೆ ಹತ್ರಕ್ಕೆ ಬಂದಿದೆ, ಯಾರು ಗೆಲ್ಬೋದು ಅಂತ ನಿಮ್ಮ ಪ್ರಕಾರ?
ನನ್ನ ಪ್ರಕಾರದಲ್ಲಿ ಗೆಲ್ಲಬೇಕಾಗಿರೋದು ಸಂತೋಷ್ ಗೆಲ್ಲಬೇಕು ಅಂತ.
ಗೆಲ್ಬೋದು, ನಿಮಗೆ ಗೆಲ್ಬೇಕಾಗಿರೋದು ಯಾರು? ಹಾಂ ಸರ್.
ಏಕೆಂದರೆ ಆತ ಆಡ್ತಾ ಇರೋ ಆಟದಲ್ಲಿ ಎಲ್ಲೂ ಒಂದು ಸ್ಟ್ರಾಟಜಿ ಮಾಡ್ಕೊಳ್ದೆ ನಾನು ಹೀಗೆ ಮಾತಾಡಬೇಕು, ಈಗ ಮಾತಾಡಿದ್ರೆ ಈಗ ಆಗತ್ತೆ ಅನ್ನೋದನ್ನು ಯೋಚನೆನೇ ಮಾಡೋದಿಲ್ಲ.
ಹ್ಞೂ ಹ್ಞೂ ಓಕೆ.
ಕರೆಕ್ಟ್. ಇವಾಗ ನಾನು ನಿಮ್ಮ ಹತ್ರ ಹೇಗೆ ಮಾತಾಡ್ತಾ ಇದ್ದೀನಿ ಅದೇ ಥರ ಮಾತಾಡ್ತಾ ಇದ್ದಾರೆ.
ಹ್ಞೂ
ಸಂತೋಷ್ ಸಂತೋಷವಾಗೇ ಇದ್ದಾರೆ.
ಬಟ್ ಯಾರು ಗೆಲ್ಬೋದು ಸರ್?
ನನ್ನ ಪ್ರಕಾರ ಸಂತೋಷ್ ಗೆಲ್ಬೋದು.
ಹ್ಞೂ
ಇಲ್ಲ ಅಂದರೆ ಸಂಗೀತ ಸ್ಟ್ರಾಟಜಿ ಹೀಗೆ ಯೂಸ್ ಮಾಡ್ಕೊಂಡು ಹೋದರೆ ಸಂಗೀತ ಗೆಲ್ತಾಳೆ ಅನ್ನೋದೊಂದು ಅಷ್ಟೆ.
ಹೌದು ಸರ್. ಕಡೆಯದಾಗಿ ವರ್ತೂರ್ ಸಂತೋಷ್ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
All the best, all the best.
ಹೌದೌದು.
Is a simple ಮನುಷ್ಯ.
ಹಾಂ
ಸಿಂಪಲಾಗಿ ಅವರು ಏನು ಅವ್ರಿಗೆ ಏನು ತೋಚುತ್ತೆ ಅದನ್ನು ಮಾತಾಡ್ತಾ ಇದ್ದಾರೆ.
ಹಾಂ
Is a very good guy. ಅವನು ಯಾರನ್ನೂ ಈಗ ಅಲ್ಲಿ ಸ್ಪರ್ಧಿಗಳಲ್ಲಿ ಯಾರನ್ನೂ ಇಲ್ಲಿವರೆಗೂ ಹೀಯಾಳಿಸಿ ಮಾತಾಡಿಲ್ಲ.
ಹ್ಞೂ ಹ್ಞೂ
ಎಲ್ರಿಗೂ ಅವ್ರವ್ರ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದ್ದಾರೆ.
ಹ್ಞೂ ಹ್ಞೂ
ಈಗ ಸಂಗೀತ ತೋಳಿ ಎಲ್ರಿಗೂ ಏಕವಚನದಲ್ಲೇ ಮಾತಾಡ್ತಾಳೆ.
ಹೌದೌದು
ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದೇ ಇಲ್ಲ.
ಹೌದು
ಸಂತೋಷ್ ಯಾವತ್ತೂ ಆ ಥರದಲ್ಲಿ ಏಕವಚನದಲ್ಲಿ ಮಾತಾಡಿಲ್ಲ. ಹೋಗೇ ಬಾರೆ ಅನ್ನೋದು ಅದು ರೂಢಿ, ನಮ್ಮ ಹಳ್ಳಿ ಭಾಷೆಯಲ್ಲಿ ರೂಢಿ ಇರುತ್ತೆ.
ಹೌದು ಹೌದು.
ಹೋಗೇ ಬಾರೆ ಅಂದಿದ ತಕ್ಷಣ ಅದು ಸಿಂಗುಲರ್ ಆಗೋದಿಲ್ಲ.
ಹಾಂ
ಬಟ್ ವೈಯಕ್ತಿಕವಾಗಿ ಕುಗ್ಸಿಲ್ಲ.
ಫಿಕ್ಸ್ ಸರ್.
ಹ್ಞೂ
ನೀವು ನೋಡ್ತಾ ಇರ್ಬೋದು, ವರ್ತೂರ್ ಸಂತೋಷ್ ಅವ್ರ ಮೇಲೇನೋ ಅಲಿಗೇಷನ್ಸ್ ಬಂತು ಹೊರಗಡೆ ಎಲ್ಲ.
ಹ್ಞೂ
ಅವರು ಹೆಂಡ್ತಿನ ಕಟ್ಕೊಂಡಿದ್ದಾರೆ ಮತ್ತು ಹುಲಿ ಕೇಸು.
ಅದು ನಮಗೆ ಗೊತ್ತಿಲ್ಲದೆ ಇರೋ ವಿಷಯ.
ಹೌದು ಹೌದು ಸರ್.
ಇವಾಗ ಒಂದು ಫ್ಯಾಮಿಲಿನಲ್ಲಿ ಗಂಡ ಹೆಂಡತಿ ಜಗಳ ಆದಾಗ ಅದು ಕೋರ್ಟಲ್ಲಿ ವಾದ ಆಗುತ್ತೆ.
ಹ್ಞೂ ಸೊ ಇವೆಲ್ಲ ಆದಾಗ ಒಬ್ಬ ಕಂಟೆಸ್ಟೆಂಟು ಮಾನಸಿಕವಾಗಿ ಕುಗ್ಬಿಡ್ತಾರೆ.
ಇಲ್ಲ ಅದು ಅವ್ರು ತಪ್ಪು ಮಾಡಿದ್ದಾರೆ ಅಂತ ಇಲ್ಲ, ಆತನಿಗೆ ಧೈರ್ಯ ಇದೆ, ಕಷ್ಟಪಟ್ಟು ಮುಂದೆ ಬಂದಿದ್ದಾನೆ, ತಂದೆ ಆಸ್ತಿ ಇದೆ ಅನ್ನೋದಕ್ಕೋಸ್ಕರ ಮುಂದೆ ಬಂದಿಲ್ಲ, ಇರೋದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಷ್ಟು ಶಕ್ತಿ ಇದೆ ಆತನಲ್ಲಿ.
ಹಾಂ ಸರ್. ಹಾಂ ಸರ್.
ಅವ್ರ ಪರ್ಸ್ನಲ್ ಇವಾಗ ಅವ್ರ ವೈಫೇ ತಪ್ಪು ಮಾಡಿಲ್ಲ ಅಂತ ನನಗೇನು ಗೊತ್ತು,
ಹೌದು
ಯಾರಿಗೂ ಗೊತ್ತಿಲ್ಲ. ಅವ್ರ ವೈಫ್ ಈಗ ಇವನು ಬಿಗ್ ಬಾಸಿಗೆ ಬಂದಮೇಲೆ ಅವ್ರ ವೈಫ್ ವಿಷಯ ಬಂತು. ಅದಕ್ಕೆ ಮುಂಚೆ ಏನು ಮಾಡ್ತಾಯಿದ್ರು?
ಹೌದು
ಕೇಳ್ಬೋದಿತ್ತು, ಮೀಡಿಯಾದಲ್ಲಿ ಹೋಗಿ ಕೇಳ್ಬೋದಿತ್ತು, ಕೋರ್ಟ್ಗೆ ಹೋಗಿ ಕೇಳ್ಬೋದಿತ್ತು, ನೀನು ತಪ್ಪು ಮಾಡ್ತಾ ಇದೀಯಾ, ನೀನು ಮಾಡೋದೆಲ್ಲ ತಪ್ಪು ಅಂತ. ಬಿಗ್ ಬಾಸಿಗೆ ಬಂದ ತಕ್ಷಣ ಯಾಕೆ ಕೇಳಬೇಕು?
ಹೌದು ಸರ್.
ಮೀಡಿಯಾದಲ್ಲಿ ಕಾಣಿಸ್ಕೊಂಡಿದ ತಕ್ಷಣ ಕೇಳೋದು ಅಷ್ಟು ಚೆನ್ನಾಗಿರೋದಿಲ್ಲ ನನ್ನ ಉದ್ದೇಶ.
ಸರಿ sir.
ಬಟ್ ಅದು ಪರ್ಸ್ನಲ್ ಎಲ್ಲ ಮಾತಾಡಬಾರ್ದು. ಬಟ್ ಗೇಮ್, ನ್ಯಾಚುರಲ್ ಗೇಮ್ ಆಡ್ತಾ ಇರೋದು ವರ್ತೂರ್ ಸಂತೋಷ್ ಆ್ಯಂಡ್ ತುಕಾಲಿ ಸಂತೋಷ್ ಇಬ್ಬರು ಚೆನ್ನಾಗಿ ಆಡ್ತಾ ಇದ್ದಾರೆ. ಅವರಿಬ್ಬರಿಗೂ all the best. But strategy use ಮಾಡಿಕೊಂಡು ಟ್ರೈನ್ ಅಪ್ ತೊಗೊಂಡು ಮಾಡೋ ಇವರಿಗೆ ನಾವು ಏನು ಹೇಳಲಿಕ್ಕಾಗೋದಿಲ್ಲ. ಅದು ಬಿಗ್ ಬಾಸಿಗೆ ಬಿಟ್ಟಿದ್ದು.
Thank you so much sir. Thank you sir.
Okay okay.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.